ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಮೇ ತಿಂಗಳು ಭಾಗ್ಯೋದಯದ ಒಂದು ಮಾಸ ಆಗಿರುತ್ತೆ. ಅಲ್ಲಿ ದೀರ್ಘಕಾಲದಿಂದ ನಿಮಗೆ ಸಿಗದೇ ಇದ್ದಂತಹ ಗುರುಬಲವು ಸಿಗುವಂಥ ಮಾಸ ಮೇ ತಿಂಗಳಲ್ಲಿ ಒಂದು ಅಭಿ ಅದ್ಭುತವಾದ ಪರಿಣಾಮ. ಹಾಗೆಯೇ ರಾಹು ಕೇತುಗಳ ಪರಿವರ್ತನೆ ಆಗಿದ್ದರೂ ಸಹ ನಿಮಗೆ ಅಲ್ಲಿ ಮುಂದೆ ಸಿಗುವಂಥ ರಾಹು ಕೇತುಗಳಿಂದ ಸಿಗುವಂಥ ಉತ್ತಮ ಬೆಂಬಲ, ಅದೇ ರೀತಿ ನಿಮಗೆ ತಿಂಗಳ ಪೂರ್ತಿ ಇರುವಂಥ ಶನಿ ಮಹಾರಾಜರ ಒಂದು ವಿಶೇಷವಾದ ಬೆಂಬಲ. ಹಾಗಾಗಿ ಅಪರೂಪಕ್ಕೆ ಉತ್ತಮ ಫಲ ಕೊಡುವಂಥ ಗುರು, ಶನಿ ಜೊತೆಗೆ ಕೇತು ಮುಂತಾದ ಒಂದು ದೀರ್ಘಚಾರಿ ಗ್ರಹಗಳು ನಿಮಗೆ ವಿಶೇಷವಾದ ಬೆಂಬಲವನ್ನು ಈ ತಿಂಗಳಲ್ಲಿ ಕೊಡ್ತಾ ಇರ್ತವೆ. ಇನ್ನು ಬುಧನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಆಗ್ತಾ ಇರುತ್ತೆ. ಚಂದ್ರನ ಬೆಂಬಲ ಸಹ ನಿಮಗೆ ಮಧ್ಯೆ ಮಧ್ಯೆ ಉತ್ತಮವಾದ ಒಂದು ಅವಕಾಶವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಮೂರು ಮತ್ತು ಮತ್ತು ಇನ್ನೆರಡು ಗ್ರಹಗಳು ಅಂದರೆ ಐದು ಗ್ರಹಗಳಿಂದ ನಿಮಗೆ ಉತ್ತಮ ಫಲ ಆಗುವಂಥ ಒಂದು ಅವಕಾಶಗಳು ಈ ತಿಂಗಳಲ್ಲಿ ಬರ್ತಾ ಇರುವ ಕಾರಣ ವಿಶೇಷವಾದ ಶುಭ ಫಲವನ್ನು ಈ ನಿರೀಕ್ಷೆ ಮಾಡ್ಬೋದು ತುಲಾರಾಶಿಯವರು. ಕನಸು ನನಸಾಗುವ ಒಂದು ಶುಭ ಮಾಸ ಹಾಗೂ ಗುರುಬಲದಿಂದ ಹೆಚ್ಚಾಗುವ ಹರ್ಷ ಎಂಬಂಥ ವಾಕ್ಯ ಬಂದಿದೆ. ಅಂದರೆ ಇಲ್ಲಿ ದೀರ್ಘಕಾಲದಿಂದ ನೀವು ಯಾವುದನ್ನು ಒಂದು ಅಪೇಕ್ಷೆ ಪಡ್ತಾಯಿದ್ರೋ, ಯಾವುದನ್ನು ನಿರೀಕ್ಷೆ ಮಾಡ್ತಾಯಿದ್ರೋ ಅದು ಈ ಈ ಒಂದು ತಿಂಗಳಲ್ಲಿ ಅದು ಈಡೇರುವಂಥ ಒಂದು ಅವಕಾಶ ಇರುತ್ತೆ. ಕನಸು ನನಸಾಗುವಂದರೆ ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ವಾಹನ ಕೊಳ್ಳೋದು, ಯಂತ್ರ ಉಪಕರಣ ಕೊಳ್ಳೋದು, ಅಥವಾ ಬಿಸ್ನೆಸ್ಸನ್ನು ಆರಂಭ ಮಾಡುವಂಥದ್ದು, ಅಥವಾ ಮದುವೆ ಆಗುವ ವಿಚಾರಗಳು, ಅಥವಾ ಸಂತತಿ ಆಗುವ ವಿಚಾರಗಳು, ಈ ರೀತಿ ಏನೇನೋ ನಿಮ್ಮ ದೀರ್ಘಕಾಲೀನ ಕನಸಿಗೆ ಗುರುವಿನ ಒಂದು ಅನುಗ್ರಹ, ಗುರುವಿನ ಒಂದು ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸಿಗ್ತಾ ಇರುವಂಥದ್ದು. ಹದಿನೆಂಟು ಹದಿನಾಲ್ಕನೇ ತಾರೀಕಿಗೆ ಅಲ್ಲಿ ಗುರುವಿನ ರಾಶಿ ಪರಿವರ್ತನೆಯಾಗಿ ಹದಿನೈದರಿಂದ ಮೇ ಹದಿನೈದರಿಂದ ನಿಮಗೆ ಗುರು ಬಲ ವಿಶೇಷವಾದ ಒಂದು ಅನುಕೂಲವನ್ನು ಕೊಡ್ತದೆ. ಭಾಗ್ಯಸ್ಥಾನದಲ್ಲಿ ಬರ್ತದೆ. ಇಷ್ಟು ದಿನ ಅಷ್ಟಮದಲ್ಲಿದ್ದಂತಹ ಒಂದು ಗುರುವು ನಿಮ್ಮ ರಾಶಿಯಿಂದ ನವಮದಲ್ಲಿ ಅಂದರೆ ಭಾಗ್ಯಸ್ಥಾನದಲ್ಲಿ ನಿಮಗೆ ವಿಶೇಷ ಲಾಭವನ್ನು, ಜಯವನ್ನು, ಸುಖವನ್ನು, ಇಷ್ಟಾರ್ಥವನ್ನು ಕೊಡ್ತಾನೆ. ಅದೇ ರೀತಿ ಅಂದುಕೊಂಡಂತೆ ಅನೇಕ ರೀತಿಯ ನಿಮ್ಮನ್ನು ದೀರ್ಘಕಾಲದ ಕನಸುಗಳು ನನಸಾಗಲಿಕ್ಕೆ ಗುರುವಿನ ಒಂದು ಕೃಪೆ ನಿಮಗೆ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಅಪರೂಪಕ್ಕೆ ಸಿಗುವಂಥ ಗುರುವಿನ ಭಾಗ್ಯಸ್ಥಾನದ ಒಂದು ಪ್ರಯೋಜನವನ್ನು ಈ ಮೇ ತಿಂಗಳಲ್ಲಿ ನೀವು ಪಡೆಯುವಂಥ ಭಾಗ್ಯಶಾಲಿ ರಾಶಿ ಈ ತುಲಾರಾಶಿಯವರಾಗಿರ್ತಾರೆ. ನಿಮಗೆ ಈಗಾಗಲೇ ಆ ಮಾರ್ಚ್ ಅಂತ್ಯದಲ್ಲಿ ಆದಂಥ ಶನಿ ಮಹಾರಾಜರ ಪರಿವರ್ತನೆ, ಶನಿ ಮಹಾರಾಜರು ನಿಮಗೆ ವರದಾಯಕವಾಗಿದ್ದಾರೆ. ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಅಥವಾ ಆರನೇ ಸ್ಥಾನದಲ್ಲಿರುವಂಥ ಶನಿ ಮಹಾರಾಜರು ಶುಭವನ್ನು, ಲಾಭವನ್ನು, ಜಯವನ್ನು, ಸುಖವನ್ನು, ಎಲ್ಲ ಯಶಸ್ಸನ್ನು ತಿಂಗಳು ಪೂರ್ತಿ ಮಹಾರಾಜರು ನೀಡಲಿದ್ದಾರೆ. ಹಾಗಾಗಿ ಗುರು ಮತ್ತು ಶನಿ ಅಂತ ಪ್ರಬಲವಾದ ಎರಡು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಬೆನ್ನೆಲುಬಿಗೆ ಸಹಾಯ ಇರುವ ಕಾರಣ ಅನೇಕ ರೀತಿಯ ನಿಮ್ಮ ಕೋರಿಕೆ ಬೇಡಿಕೆಗಳು ಈ ತಿಂಗಳಲ್ಲಿ ಈಡೇರ್ತವೆ. ಜೊತೆಗೆ ವಿದ್ಯಾರ್ಥಿ, ಯುವಕರು, ಸಾಧಕರು ಅಥವಾ ಇನ್ನಿತರ ಶೈಕ್ಷಣಿಕ ಚಟುವಟಿಕೆಯಲ್ಲಿರುವಂಥವರು ಅವರಿಗೆಲ್ಲ ಈ ತಿಂಗಳಲ್ಲಿ ಅನೇಕ ಶುಭ ಸೂಚನೆಗಳಾಗ್ತವೆ. ನಿಮಗೆ ಅಂದುಕೊಂಡಂತೆ ಸೀಟುಗಳು ಸಿಗುವುದಾಗಲಿ, ಅಂದುಕೊಂಡಂಥ ರ್ಯಾಂಕಿಂಗು ಅಥವಾ ಇಂಥ ಒಂದು ಅಂಕಗಳು ಬರುವುದಾಗಲಿ, ಅಥವಾ ಹೈಯರ್ ಸ್ಟಡಿ ಉನ್ನತ ವ್ಯಾಸಂಗಕ್ಕೆ ಯಾರು ಪ್ರಯತ್ನ ಮಾಡ್ತಾರೋ ಅಂಥವ್ರಿಗೆಲ್ಲ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ, ವಿದೇಶದಲ್ಲಿ ಉದ್ಯೋಗ ಮುಂತಾದ ಕನಸು ಕಾಣುವವರಿಗೆ ಅಲ್ಲಿ ಗುರುವಿನ ಪರಿವರ್ತನೆಯು, ಶನಿ ಮಹಾತ್ಮನ ಪರಿವರ್ತನೆ ಜೊತೆಗೆ ಆಗತಕ್ಕಂಥ ಮಾರ್ಚ್ ಮೇ ಹದಿನೆಂಟಕ್ಕೆ ಆಗುವಂಥ ಒಂದು ಕೆ ರಾಹುಕೇತುಗಳ ಪರಿವರ್ತನೆಯಲ್ಲಿ ಕೇತು ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ವಿದೇಶದ ಉದ್ಯೋಗ, ವಿದೇಶದ ಮೂಲದ ಶಿಕ್ಷಣ, ಇದಕ್ಕೆಲ್ಲ ಅನೇಕ ಅವಕಾಶಗಳು ಈ ತಿಂಗಳಲ್ಲಿ ಬರಲಿವೆ. ಇನ್ನು ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ಚಟುವಟಿಕೆ ಮಾಡೋರಿಗೂ ಅವರ ಉದ್ಯಮದಲ್ಲಿ ಪ್ರಗತಿಯಾಗುತ್ತೆ, ಹೆಚ್ಚಿನ ಲಾಭ ಆದಾಯ ಬರುತ್ತೆ. ಇನ್ನು ಕಂಪ್ಯೂಟರು ಕೆಲಸಗಳು ಇರ್ಬೋದು, I T B T ಮುಂತಾದ ಕ್ಷೇತ್ರಗಳಿರ್ಬೋದು, ಅಥವಾ ಈ ಟಿ ವಿ, ಸಿನಿಮಾ, ಮಾಧ್ಯಮ ಮುಂತಾದ ಮೀಡಿಯಾಗಳಿರ್ಬೋದು. ಈ ರೀತಿ ಅನೇಕ ಕ್ಷೇತ್ರದಲ್ಲಿರುವಂಥ ತುಲಾರಾಶಿಯವರಿಗೆ ಹೊಸ ಅವಕಾಶಗಳು ಬರ್ತವೆ. ನಟ ನಟಿಯರು, ಕಲಾವಿದರಿಗೆ ಸಹ ಹೊಸ ಅವಕಾಶಗಳು ಬರ್ತವೆ. ಹಾಗಾಗಿ ದೀರ್ಘಕಾಲದಿಂದ ನೀವು ಯಾವುದಕ್ಕೆ ಪರಿತಪಿಸ್ತಾ ಇದ್ರೋ, ಯಾವುದಕ್ಕೆ ನೀವು ತುಂಬ ಒಂದು ಟ್ರೈ ಮಾಡ್ತಾಯಿದ್ರೋ ಅವೆಲ್ಲವೂ ಈಗ ನಿಮ್ಮ ಒಂದು ಕೈಗೆ ಬರುವಂಥ ಅವಕಾಶಗಳು, ಅಥವಾ ಹಿಂದೆ ಮಾಡಿದ ಎಲ್ಲ ಪ್ರಯತ್ನಗಳಿಗೆ ಈಗ ಸಂಪೂರ್ಣವಾದ ಉತ್ತಮ ಫಲ ನಿಮಗೆ ಕೈಗೆ ಬರಲಿದೆ. ಹಾಗಾಗಿ ಅನೇಕ ಕನಸುಗಳು ಈಡೇರುವಂಥದ್ದು, ಕನಸುಗಳು ನನಸಾಗುವಂಥ ಒಂದು ಅವಕಾಶ ತುಲಾರಾಶಿಯವರಿಗೆ ಈ ತಿಂಗಳು ಮೇ ತಿಂಗಳಲ್ಲಿ ವರಪ್ರಸಾದವಾಗಿ ಬರಲಿದೆ. ಅವೆಲ್ಲವನ್ನು ಒಂದು ಸಕಾರಾತ್ಮಕ ಭಾವನೆಯಿಂದ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇದಲ್ಲದೆ ಈ ಬೇರೆ ಬೇರೆ ಕಾರಣಗಳಿಗಾಗಿ ನಿಮಗೆ ಹಿಂದೆ ಪೆಂಡಿಂಗ್ ಆಗಿದ್ದ ಸರ್ಕಾರದ ದಾಖಲೆ ವಿಚಾರ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಿರ್ಬೋದು, ಅಥವಾ ಭೂಮಿಗೆ ಸಂಬಂಧಿತ ವಿಚಾರಗಳು ಹಲವು ಯಾವುದೆಲ್ಲ ಪೆಂಡಿಂಗ್ ಆಗಿತ್ತು, ನಿಧಾನ ಆಗಿತ್ತು, ಅವೆಲ್ಲವೂ ಈಗ ಚಾಲನೆ ಸಿಕ್ಕಿ ಕ್ಷಿಪ್ರವಾಗಿ ಆ ಕೆಲಸ ಕಾರ್ಯಗಳಾಗ್ತವೆ. ಬೇಕಾದಂಥ ನಿಮಗೆ ಡಾಕ್ಯುಮೆಂಟು, ಪತ್ರಗಳು ನಿಮಗೆ ಕೈಗೆ ಸೇರ್ತವೆ. ಇನ್ನು ವಿವಿಧ ಕಾರಣಗಳಿಂದ ಬಂಧುಗಳ ಮಧ್ಯೆ ಅಥವಾ ಗಂಡ ಹೆಂಡತಿ ಮಧ್ಯೆ ಅಥವಾ ಮನೆಯ ಸದಸ್ಯರ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯಗಳು ಈ ಒಂದು ಮೇ ತಿಂಗಳ ಮಧ್ಯಭಾಗದ ಬಳಿಕ ಅಂದರೆ ಹದಿನೈದರಿಂದ ನಿಮಗೆ ಅಲ್ಲಿ ಗುರುವಿನ ಆಶೀರ್ವಾದ ಬಂದಾಗ ಆ ಭಿನ್ನಾಭಿಪ್ರಾಯಗಳು ಅಥವಾ ಆಂತರಿಕ ಕಲಹ ಇವೆಲ್ಲವೂ ನಿವಾರಣೆಯಾಗಿ ನಿಮ್ಮಲ್ಲಿ ಉತ್ತಮ ಬಾಂಧವ್ಯ, ಉತ್ತಮ ಸಾಮರಸ್ಯ ಮೂಡುತ್ತೆ. ಕೌಟುಂಬಿಕ ವಿಚಾರ ಉತ್ತಮ ಇರುತ್ತೆ ಅಥವಾ ಸಾಮಾಜಿಕವಾದ ವಿಚಾರ ನಿಮ್ಮಲ್ಲಿ ಉತ್ತಮ ಇರುತ್ತೆ. ಹಾಗಾಗಿ ಇಲ್ಲಿ ಒಟ್ಟಿನಲ್ಲಿ ಮೇ ತಿಂಗಳಲ್ಲಿ ನಿಮಗೆ ತನು ಮನ ಧನಕ್ಕೆ ಅನ್ವಯಿಸುವಂತೆ ಅನೇಕ ಉತ್ತಮ ಫಲಗಳು ಪ್ರಬಲವಾದ ಗ್ರಹಗಳ ಒಂದು ಅನುಗ್ರಹದಿಂದ ಆಗಲಿದೆ. ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಹದಿನೈದು ದಿನಗಳಲ್ಲಿ ಚಂದ್ರನು ಸಹ ನಿಮಗೆ ಬೆಂಬಲವನ್ನು ಕೊಡಲಿದ್ದಾನೆ. ಹಾಗಾಗಿ ವಿಶೇಷವಾದ ಒಂದು ರಾಜಯೋಗದಂತಹ ಫಲಗಳು ನಿಮಗೆ ಈ ಮೇ ತಿಂಗಳಲ್ಲಿ ಭಾಸ ಆಗ್ತವೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಕೆಲಸ ಕಾರ್ಯಗಳು ಈ ಮೇ ತಿಂಗಳಲ್ಲಿ ತುಲಾರಾಶಿಯವರಿಗೆ ಕೈಗೂಡುವಂಥ ಒಂದು ಸುವರ್ಣಾವಕಾಶ ಬಂದಿದೆ. ಅದನ್ನು ಚೆನ್ನಾಗಿ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಎಲ್ಲವೂ ಉತ್ತಮ ಇರುತ್ತೆ. ಕೆಲವೊಂದು ಗ್ರಹಗಳು ವಿರುದ್ಧನೂ ಇರ್ತವೆ. ಈಗ ಒಂಬತ್ತಕ್ಕೆ ಒಂಬತ್ತು ಗ್ರಹ, ನವಗ್ರಹಗಳು ಸಹ ಏಕಕಾಲದಲ್ಲಿ ಎಲ್ಲ ಆಶೀರ್ವಾದ ಮಾಡುವಂಥ ವಿಚಾರ ಇರೋದಿಲ್ಲ. ಯಾಕಂದರೆ ಗ್ರಹಚಾರ ಅಂದರೆ ಅದು ಅದರ ಹೆಸರು ಹೇಳುವಂತೆ ಅದು ಚಲನೆ, ಅದು ಶೀ ನಿರಂತರವಾಗಿ ಚಲನಶೀಲವಾಗುವಂಥ ಗ್ರಹಗಳ ಗತಿ ಇರ್ತವೆ. ಗ್ರಹಗಳ ಗತಿ ಅದು ಚಲನಶೀಲವಾಗಿರುತ್ತೆ. ಹಾಗೆ ಚಲನಶೀಲವಾಗಿರುವಾಗ ಅಲ್ಲಿ ಕೆಲವೊಂದು ವೈರುಧ್ಯಗಳು ನಿಮಗೆ ಬರ್ತವೆ. ಉದಾಹರಣೆಗೆ ಅಲ್ಲಿ ರವಿ ಮಂಗಳರು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇರ್ತಾರೆ. ಅಲ್ಲದೆ ಈ ಒಂದು ಶುಕ್ರನ ಚಲನೆ ನಿಮಗೆ ಈಗ ಅಷ್ಟೊಂದು ಪೂರಕ. ನಿಮ್ಮ ರಾಶಿಯಾಧಿಪತಿ ಶುಕ್ರನಾಗಿದ್ದಾನೆ. ಆದರೆ ಈ ಬಾರಿ ಈ ಒಂದು ಶುಕ್ರನ ಗೋಚಾರವು ಮೀನರಾಶಿಯಲ್ಲಿರುವಾಗ ನಿಮ್ಮ ರಾಶಿಯಿಂದ ಷಷ್ಠದಲ್ಲಿರುವಂಥ ಒಂದು ಕಾರಣವಾಗಿ ನಿಮಗೆ ಅಲ್ಲಿ ವಿಶೇಷವಾಗಿ ಶುಕ್ರನ ಬೆಂಬಲ ಸಹ ಕೆಲವೊಮ್ಮೆ ಸಿಗುವುದಿಲ್ಲ. ಹಾಗಾಗಿ ನೀವು ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಸಹ ಮೇ ತಿಂಗಳಲ್ಲಿ ಬೇಕು. ಆರೋಗ್ಯದ ವಿಚಾರ, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕಾಗುತ್ತೆ. ಯಾಕಂದರೆ ಚಂದ್ರನ ಬೆಂಬಲ ನಿಮಗೆ, ಸೂರ್ಯನ ಬೆಂಬಲ ನಿಮಗೆ ಕೊರತೆ ಇರೋ ಕಾರಣ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರುತ್ತದೆ. ಜೊತೆಗೆ ಸಣ್ಣ ಪುಟ್ಟ ಅವಘಡಗಳು ಸಹ ಕೆಲವೊಮ್ಮೆ ನಿಮ್ಮದೇ ತಪ್ಪಿನಿಂದ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ಯಂತ್ರ ವಾಹನ ಚಲಾವಣೆಯಲ್ಲಿ ಮುನ್ನೆಚ್ಚರಿಕೆ ಈ ತಿಂಗಳಲ್ಲಿ ಬೇಕಾಗುತ್ತೆ.
ಇನ್ನು ಕೆಲವೊಂದು ಬಾರಿ ನಿಮಗೆ ದುಷ್ಟ ಮಿತ್ರರ ಅಥವಾ ಇನ್ನಿತರ ಅಪರಾಧ ಕೃತ್ಯಗಳು ಮಾಡೋರು, ಭ್ರಷ್ಟಾಚಾರ ಇತ್ಯಾದಿಗಳು ಮಾಡುವಂಥವ್ರು ಅಂಥವ್ರು ನ್ಯಾಯಕ್ಕೆ ವಿರುದ್ಧವಾಗಿ ಹೋಗುವಂಥ ಹೋಗುವಂಥರ ಒಂದು ಸಹವಾಸ ಆಗಿ ಅವರಿಂದ ನೀವು ಆಮಿಷಕ್ಕೆ ಒಳಗಾಗಿ ಅಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ಅದರಲ್ಲಿಂದ ನಿಮಗೆ ತೊಂದರೆಗೆ ಈಡಾಗ್ಬೋದು. ಹಾಗಾಗಿ ಅಂಥ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಆರೋಗ್ಯ ವಿಚಾರ ಮತ್ತು ನಿಮ್ಮ ನಡವಳಿಕೆ ವಿಚಾರ ಈ ಮೇ ತಿಂಗಳಲ್ಲಿ ಕೆಲವೊಮ್ಮೆ ಏರುಪೇರು ಆಗ್ಬೋದು. ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಯಾವುದೇ ರೀತಿಯ ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಅಥವಾ ಹಿನ್ನೆಲೆ ಚೆನ್ನಾಗಿ ಇಲ್ಲದಂಥ ವ್ಯಕ್ತಿಗಳ ಜೊತೆಗೆ ನೀವು ಎಲ್ಲರೂ ಸಹವಾಸ ಮಾಡಲಿಕ್ಕೆ ಹೋಗಿ ಅದರಿಂದ ನೀವು ನಿಮಗೆ ಹಾನಿ ಮಾಡಿಕೊಳ್ಳುವಂಥದ್ದಾಗುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು ಇವೆಲ್ಲವೂ ದೀರ್ಘಚಾರಿ ಗ್ರಹಗಳ ವಿಚಾರ ಆಯಿತು. ರವಿ, ಗುರು, ಶುಕ್ರ, ಶನಿ, ರಾಹು ಯಾತಕ್ಕೆ ನಿಮಗೆ ಯಾವ ರೀತಿ ಪೂರಕವಾಗಿದ್ದಾರೆ ಗಮನಿಸ್ತಾ ಇತ್ತು. ಇನ್ನು ಚಂದ್ರನು ಕ್ಷಿಪ್ರವಾಗಿ ರಾಶಿ ಬದಲಿಸ್ತಾನೆ. ಎರಡೆರಡು ದಿನ ಅಥವಾ ಮೂರು ದಿನಗಳಿಗೊಮ್ಮೆ ರಾಶಿ ಬದಲಿಸುವಂಥ ಚಂದ್ರನ ವಿಚಾರವಾಗಿ ನಿಮಗೆ ಯಾವ ರೀತಿ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಗಮನಿಸೋಣ. ಮೇ ಒಂದು ಎರಡು ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುವಂಥ ದಿನ. ಮೇ ಒಂದು ಎರಡರಲ್ಲಿ ಸ್ವಲ್ಪ ಅಷ್ಟೇ ಉತ್ತಮ ಇಲ್ಲ. ಅಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕಡಿಮೆ ಇರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ಹೊಸದರ ಆರಂಭಕ್ಕೆ ಅಥವಾ ಇನ್ನಿತರ ಯಾವುದೇ ರೀತಿ ಸಹಿ, ಒಪ್ಪಂದ, ಮೀಟಿಂಗ್, ರಿಜಿಸ್ಟ್ರೇಷನ್ ಇತ್ಯಾದಿಗಳಿಗೆ ಅಷ್ಟು ಒಳ್ಳೆಯದಾಗಿರೋದಿಲ್ಲ ಒಂದು ಎರಡರಲ್ಲಿ. ಇನ್ನು ಮೂರು ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮವಾದ ಅವಕಾಶ. ಅಲ್ಲಿ ವಿಶೇಷವಾದ ಚಂದ್ರನ ಬೆಂಬಲ ನಿಮಗೆ ಸಿಗುವಂಥದ್ದು. ವಿಶೇಷವಾಗಿ ನಿಮ್ಮ ಕರ್ಮಸ್ಥಾನದಲ್ಲಿ ಬರುವಂಥ ಚಂದ್ರನು ಅಲ್ಲಿ ಎಲ್ಲ ವಿಚಾರದಲ್ಲಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಮಾಡುವಂಥ ಅವಕಾಶಗಳು ಒದಗಿ ಬರ್ಬೋದು. ಜೊತೆಗೆ ಬಂಧು ಬಾಂಧವರ ಜೊತೆ ಉತ್ತಮವಾದ ಬಾಂಧವ್ಯ ಬೆಳೆಯುತ್ತದೆ. ಇಷ್ಟವಾದಂಥ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ ಹತ್ತರಂದು ಬರುತ್ತೆ ಮೂರು ನಾಲ್ಕು ಐದರಲ್ಲಿ. ಆರು ಏಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಆರು ಏಳರಲ್ಲಿ ಲಾಭಸ್ಥಾನದ ಚಂದ್ರನು ಅನೇಕ ರೀತಿಯ ಲಾಭವನ್ನು, ಶುಭವನ್ನು, ಜಯವನ್ನು ಕೊಡ್ತಾನೆ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಎಂಟು ಒಂಬತ್ತು ಹತ್ತು ಅಷ್ಟೇನು ಉತ್ತಮ ಇಲ್ಲ. ಎಂಟು ಒಂಬತ್ತು ಹತ್ತರಲ್ಲಿ ನಿಮಗೆ ಚಂದ್ರನ ಒಂದು ಬೆಂಬಲದ ಕೊರತೆ, ನಷ್ಟದಲ್ಲಿರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ನಷ್ಟಗಳಿಗೆ ನೀವು ಕಷ್ಟಗಳಿಗೆ ಒಳಗಾಗ್ಬೋದು. ಆರೋಗ್ಯದಲ್ಲಿ ಸಹ ಏರುಪೇರು ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರ್ಬೋದು, ಅಥವಾ ಯಾವುದೇ ರೀತಿಯ ನೀವು ಸೇವಿಂಗ್ಸ್ ಮಾಡಿಟ್ಟಂಥ ಹಣವನ್ನು ಬೇರೆ ಒಂದು ಉದ್ದೇಶಕ್ಕೆ ಈಗ ಖರ್ಚು ಮಾಡುವಂಥ ಪ್ರಮೇಯಗಳು ಬರ್ತವೆ. ಹಾಗಾಗಿ ಅನೇಕ ರೀತಿಯ ಏರುಪೇರಿನ ಘಟನೆ, ಮನಸ್ಸಲ್ಲಿ ಸಹ ಸ್ವಲ್ಪ ಸ್ವಲ್ಪ ಆತಂಕದ ಘಟನೆ, ಜೊತೆಗೆ ಈ ಪರಸ್ಪರವಾದ ವಿರುದ್ಧವಾದ ವಾಗ್ವಾದ ಕಲಹ ಮನೆಯಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು. ಹಾಗಾಗಿ ಎಂಟು ಒಂಬತ್ತು ಹತ್ತರಲ್ಲಿ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡ್ಕೋಬೇಕು. ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂಥ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅದು ಕೆಲವರಿಗೆ ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶಗಳು ಹನ್ನೊಂದು ಹನ್ನೆರಡರಲ್ಲಿ ಬರ್ತದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಹದಿಮೂರು ಹದಿನಾಲ್ಕು ಹದಿನೈದು ಮಿಶ್ರ ಫಲಗಳ ದಿನ, ಅಷ್ಟೇನು ಉತ್ತಮವಾಗಿರುವುದಿಲ್ಲ. ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮರುಕಳಿಸ್ಬೋದು. ಹೊಟ್ಟೆ ನೋವು, ಅಜೀರ್ಣ, ಗ್ಯಾಸ್ಟ್ರೈಟಿಸ್, ಅಸಿಡಿಟಿ ಮುಂತಾದ ಸಮಸ್ಯೆಗಳು ಸಹ ಕೆಲವೊಬ್ಬರಿಗೆ ಆಹಾರ ದೋಷದಿಂದ ಅಥವಾ ನೀರಿನಿಂದಾಗಿ ಕಾಣಿಸ್ಕೊಳ್ಬೋದಾಗಿದೆ. ಹಾಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಬೇಕಾಗುತ್ತೆ. ಜೊತೆಗೆ ಅದೇ ರೀತಿ ನಿಮ್ಮ ನಿಮ್ಮ ಒಂದು ವೃತ್ತಿ ವ್ಯಾಪಾರದಲ್ಲಿ ಸಹ ಏನಾದರೂ ನಷ್ಟಗಳು, ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸು ವಿಚಾರ ಜೊತೆಗೆ ಯಾವುದೇ ರೀತಿಯ ಪಾವತಿ ಪೇಮೆಂಟ್ಗಳ ಬಗ್ಗೆ ಎಚ್ಚರಿಕೆ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಬೇಕಾಗುತ್ತೆ. ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಲಾಭ, ಸುಖ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ರೀತಿ ನಿಮಗೆ ಮುನ್ನಡೆ ಆಗುವಂಥ ಅಥವಾ ಹೆಚ್ಚಿನ ಒಂದು ಲಾಭ ಬರುವಂತಹ ಘಟನೆಗಳು ಆಗ್ಬೋದು. ಇನ್ನು ಕೆಲವೊಬ್ಬರಿಗೆ ತಮ್ಮ ತಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ, ಪರಿವರ್ತನೆ ಅಥವಾ ಅಭಿವೃದ್ಧಿ ಮಾಡುವಂಥ ಅವಕಾಶ ಸಹ ಈ ದಿನದಲ್ಲಿ ಹದಿನಾರು ಹದಿನೇಳರಲ್ಲಿ ಬರಲಿದೆ.
ಇನ್ನು ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮ ಇಲ್ಲ. ಹದಿನೆಂಟು ಹತ್ತೊಂಬತ್ತರಲ್ಲಿ ಮಾತಿನ ಚಕಮಕಿ ಕಲಹಗಳು ಆಗುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಕೊರತೆ ಆಗುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ಸಹ ನೆಮ್ಮದಿಯ ಕೊರತೆ ಅಥವಾ ಮೇಲಾಧಿಕಾರಿಗಳಿಂದ ಕಿರುಕುಳ ಮುಂತಾದ ಅನೇಕ ರೀತಿಯ ಅಹಿತಕರವಾದ ಘಟನೆಗಳು ಹದಿನೆಂಟು ಹತ್ತೊಂಬತ್ತರಂದು ಜರುಗಬಹುದು. ಸಾಧಾರಣವಾಗಿ ಹಣಕಾಸಿನ ಪರಿಸ್ಥಿತಿ ಅಷ್ಟು ದಿನ ಉತ್ತಮವಾಗಿ ಇರುವುದಿಲ್ಲ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಸಹ ಅಷ್ಟೇನು ಉತ್ತಮವಾದ ದಿನ ಆಗಿರೋದಿಲ್ಲ. ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಮಾತಿನ ಚಕಮಕಿ ಕಲಹಗಳಾಗುವಂಥದ್ದು, ವಿಶೇಷವಾಗಿ ಕಿರಿಯರಲ್ಲಿ ಕಲಹಗಳು ಬರುವಂಥದ್ದು, ಜೊತೆಗೆ ನೀವು ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಬಹಳಷ್ಟು ಸವಾಲುಗಳು ಬರುವಂಥದ್ದು, ಈ ರೀತಿ ಅನೇಕ ರೀತಿಯ ನಿಮಗೆ ಏರುಪೇರಿನ ಘಟನೆಗಳು, ಏರಿಳಿತದ ಘಟನೆಗಳು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ವ್ಯಕ್ತ ಆಗ್ಬೋದು. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೂರು ದಿನಗಳು ನಿಮಗೆ ಇಷ್ಟವನ್ನು, ಲಾಭವನ್ನು, ಜಯವನ್ನು ಕೊಡುವಂಥ ಚಂದ್ರನ ಅನುಗ್ರಹದ ದಿನ. ಅನೇಕ ರೀತಿಯ ಒಪ್ಪಂದಗಳು ಅಥವಾ ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವಂಥ ಅವಕಾಶ ಇದೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೂ ಶುಭವಿದೆ. ವ್ಯಾಪಾರದವರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡಿರುವ ಅನೇಕ ರೀತಿಯ ಶುಭ ಕೊಡುಗೆಗಳು ಈ ದಿನ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬರ್ಬೋದಾಗಿದೆ. ಇನ್ನು ಇಪ್ಪತ್ತೈದು ಇಪ್ಪತ್ತಾರು ಉತ್ತಮ ದಿನ. ಇಪ್ಪತ್ತೈದು ಇಪ್ಪತ್ತಾರು ಸಹ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿದೆ, ಶುಭ ಕಾರ್ಯಗಳಿಗೆ ಸಿದ್ಧತೆ ಅಥವಾ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಅಥವಾ ಹಿಂದೆ ಯಾವುದೇ ಕಾರಣದಿಂದ ನಿಂತು ಹೋಗಿದ್ದ ಅಥವಾ ಪೋಸ್ಟ್ಪೋನ್ ಮುಂದೂಡಲ್ಪಟ್ಟಂತಹ ಶುಭ ಕಾರ್ಯಗಳು ಇಂದು ಅದು ಜಾರಿಗೆ ಬರುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಈ ಇಪ್ಪತ್ತೈದು ಇಪ್ಪತ್ತಾರು ಸಹ ನಿರೀಕ್ಷೆ ಮಾಡ್ಬೋದು. ಆರೋಗ್ಯ ಸಹ ಉತ್ತಮವಾಗಿ ಇರುವಂಥ ದಿನ ಆಗಿರುತ್ತೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮಾತ್ರ ಜಗಮಗಿ ಕಲಹಗಳು ಬರುವಂಥದ್ದು, ಜೊತೆಗೆ ಮನೆಯಲ್ಲಿ ಸಹ ಏನಾದರೂ ಉದ್ವಿಗ್ನ ವಾತಾವರಣ ಏರ್ಪಡುವಂಥದ್ದು, ಆರ್ಥಿಕವಾದ ಸಂಕಷ್ಟ ಸಹ ಎದುರುವಂಥ ಪರಿಸ್ಥಿತಿ ಬರ್ಬೋದಾಗಿದೆ. ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಳುವಂಥದ್ದು. ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಅನೇಕ ರೀತಿಯ ಒಂದು ಹಣಕಾಸಿನ ಉತ್ತಮ ವ್ಯವಸ್ಥೆಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಉದ್ಯಮದಲ್ಲಿ ಸಹ ಪ್ರಗತಿ ಆಗ್ಬೋದಾಗಿದೆ. ಇನ್ನು ಕೊನೆಯ ದಿನ ಮೂವತ್ತೊಂದು ಉತ್ತಮ ಅತ್ಯುತ್ತಮ ದಿನ ಎಂದು ಕಂಡುಬರುತ್ತೆ. ಮೇ ಮೂವತ್ತೊಂದರಲ್ಲಿ ಜಯ, ಲಾಭ, ಸುಖ, ಸಿದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ಕೆಲವರಿಗೆ ಪ್ರಶಸ್ತಿ, ಪುರಸ್ಕಾರ, ಬಹುಮಾನ, ಬಡ್ತಿ ಇತ್ಯಾದಿಗಳು ಸಿಗ್ಬೋದಾಗಿದೆ ಮೂವತ್ತೊಂದರಂದು. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ಮೇ ತಿಂಗಳಲ್ಲಿ ತುಲಾರಾಶಿಯವರಿಗೆ ವಿಶೇಷವಾಗಿ ಹದಿನೈದು ದಿನಗಳಲ್ಲಿ ಉತ್ತಮವಾದ ಅವಕಾಶಗಳು ಕಂಡುಬಂದಿವೆ. ಈ ಹದಿನೈದು ದಿನಗಳೆಲ್ಲ ಚಂದ್ರನ ಒಂದು ಬೆಂಬಲ ಇರುವಂಥದ್ದನ್ನು ವಿಶೇಷವಾಗಿ ನಿಮ್ಮ ಒಂದು ಪ್ರಯತ್ನಗಳಿಗೆ ಅದನ್ನು ಉಪಯೋಗ ಮಾಡಿಕೊಂಡು ಸದುಪಯೋಗ ಪಡಿಸಿಕೊಳ್ಬೋದಾಗಿದೆ. ಹಾಗಾಗಿ ತುಲಾರಾಶಿಯವರಿಗೆ ಅಲ್ಲಿ ಪಂಚಗ್ರಹಗಳ ಒಂದು ನಿರಂತರವಾದ ಒಂದು ವಿಶೇಷವಾದ ಬೆಂಬಲ ಇದೆ. ಗುರು, ಶನಿ ಜೊತೆಗೆ ಕೇತುವಿನ ಬೆಂಬಲ, ಬುಧನೂ ಸಹ ಅವಕಾಶ ಕೊಡುವಂಥದ್ದು, ಜೊತೆಗೆ ಇರತಕ್ಕಂತಹ ನಿಮಗೆ ಆದಿ ಭಾಗದಲ್ಲಿ ರಾಹು ಸಹ ಪೂರಕವಾಗಿರ್ತಾನೆ, ಜೊತೆಗೆ ಚಂದ್ರನ ಬೆಂಬಲ ಹದಿನೈದು ದಿನಾಂಕಗಳು ಬರುತ್ತೆ. ಹಾಗಾಗಿ ಇವೆಲ್ಲ ಒಂದು ಉತ್ತಮವಾದ ಸಕಾರಾತ್ಮಕವಾದ ಧನಾತ್ಮಕವಾದ ವಿಚಾರಗಳನ್ನು ಮುಂದಿಟ್ಕೊಂಡು ಮೇ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಒಂದು ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀವು ಧೈರ್ಯದಿಂದ ಅದನ್ನು ಮುನ್ನುಗ್ಗಿ ಸಾಧನೆ ಮಾಡ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಈ ಗ್ರಹಗಳಿಗೆ ಬೆಂಬಲಕ್ಕೆ ಅನುಗುಣವಾಗಿ ಬಳಸುವಂಥ ಬಣ್ಣಗಳು ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಶನಿ ಮಹಾರಾಜರಿಗೆ ಸಂಬಂಧಿತವಾದ ಬಣ್ಣ, ಶನಿ ಮಹಾರಾಜರು ತಿಂಗಳು ಪೂರ್ತಿ ನಿಮಗೆ ಪೂರಕವಾಗಿರ್ತಾರೆ. ಅಥವಾ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ ಎಂಟನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ಗುರುವಿನ ಬೆಂಬಲ ಅಥವಾ ಗುರು ಬಲವು ನಿಮಗೆ ಈ ಮೇ ಹದಿನಾಲ್ಕರವರೆಗೆ ಅಷ್ಟಿರುತ್ತೆ. ಹಾಗೆ ಮೇ ಹದಿನಾಲ್ಕರವರೆಗೂ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಜೊತೆಗೆ ಸಂಖ್ಯೆ ಮೂರು ಮತ್ತು ಸಂಖ್ಯೆಯನ್ನು ಮೂರನ್ನು ಬಳಸುವಂಥದ್ದು. ಮೇ ಹದಿನೈದರಿಂದ ನಿಮಗೆ ಗುರುಬಲ ಆರಂಭ ಆಗಲಿದೆ. ಮೇ ಹದಿನೈದರಿಂದ ನೀವು ಸಂಖ್ಯೆ ಮೂರು ಮತ್ತು ಸ ಎಲ್ಲ ಬಣ್ಣವನ್ನು ಅಲ್ಲಿಂದ ಬಳಸ್ಕೊಳ್ಳುವಂಥದ್ದು. ಗ್ರೇ ಅಥವಾ ಬೂದು ಬಣ್ಣ ನೀವು ಹದಿನೇಳರವರೆಗೆ ಬಳಸ್ಕೊಳ್ಳಿ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ ಏಳನ್ನು ನೀವು ಹದಿನೆಂಟರಿಂದ ಬಳಸ್ಕೊಳ್ಬೋದು. ಯಾಕಂದರೆ ಹದಿನೆಂಟರಿಂದ ನಿಮಗೆ ಅಲ್ಲಿ ಕೇತುವಿನ ಬೆಂಬಲ ಆರಂಭ ಆಗುತ್ತೆ. ಹಾಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳನ್ನು ಅಲ್ಲಿಂದ ಬಳಸ್ಕೊಳ್ಳುವಂಥದ್ದು. ಗ್ರೀನ್ ಅಥವಾ ಹಸಿರು ಬಣ್ಣ ನೀವು ಐದರವರೆಗೆ ಬಳಸಿಕೊಳ್ಳುವಂಥದ್ದು. ಮತ್ತು ಐದು ಐದು ಐದರವರೆಗೆ ಅಷ್ಟು ಬಳಸ್ಕೊಂಡು ಮತ್ತೆ ಇಪ್ಪತ್ತ್ಮೂರರಿಂದ ಮತ್ತೆ ಬಳಸ್ಬೋದು. ಯಾಕಂದರೆ ಆರು ಮತ್ತು ಇಪ್ಪತ್ತೆರಡರ ಮಧ್ಯೆ ಆಗುವಂಥ ಬುಧನ ಪರಿವರ್ತನೆ ನಿಮಗೆ ವಿರುದ್ಧವಾಗಿರ್ತವೆ. ಹಾಗಾಗಿ ಬುಧನಿಗೆ ಸಂಬಂಧಿತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಮೇ ಐದರವರೆಗೆ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಇಪ್ಪತ್ತೆರಡಕ್ಕೆ ಮತ್ತೆ ಗುರು ಬುಧನ ಪರಿವರ್ತನೆ ಆಗುತ್ತೆ. ಹಾಗಾಗಿ ಇಪ್ಪತ್ತ್ಮೂರರಿಂದ ನೀವು ಮತ್ತೆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಬಳಸಿಕೊಳ್ಳುವಂಥದ್ದು. ಹಾಗಾಗಿ ನಿಮಗೆ ಈ ಒಂದು ಗ್ರಹಗತಿಗೆ ಅನುಗುಣವಾಗುವಂಥ ಬಣ್ಣ ಮತ್ತು ಸಂಖ್ಯೆಯನ್ನು ಉಪಯೋಗಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ನಿಮಗೆ ವಿಶೇಷವಾಗಿ ಹೇಳಿದ್ದೀನಿ ಆಗಲೇ. ನಿಮಗೆ ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇರುತ್ತೆ. ಆ ಹದಿನೈದು ದಿನಾಂಕಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ರವಿ, ಮಂಗಳ ಜೊತೆಗೆ ಈ ಪರಿವರ್ತನೆ ಬಳಿಕ ಈ ರಾಹು ಮತ್ತು ಶುಕ್ರನು ಅವರ ಅಷ್ಟು ಪೂರಕವಾಗಿರೋದಿಲ್ಲ. ಈ ದೋಷ ನಿವಾರಣೆಗೆ ಏನು ಮಾಡಬೇಕಂದ್ರೆ ವಿಶೇಷವಾಗಿ ನೀವು ಗಣೇಶನ ಭಕ್ತಿ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದು, ಲಕ್ಷ್ಮೀ ನಾರಾಯಣ ಅಥವಾ ಲಕ್ಷ್ಮೀ ದೇವಿಯ ಭಕ್ತಿ ಮಾಡುವಂಥದ್ದು, ಯಾವುದೇ ರೀತಿ ಅಮ್ಮನವರು ಅಥವಾ ದುರ್ಗಾದೇವಿ ಯಾವುದೇ ರೀತಿಯ ಸ್ತ್ರೀ ದೇವತಾ ಪೂಜೆಗಳನ್ನು ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಜೊತೆಗೆ ಶುಕ್ರವಾರ ಅಥವಾ ಮಂಗಳವಾರದ ಯಾವುದೇ ರೀತಿಯ ದೇವಿ ದೇವರುಗಳ ಸಂದರ್ಶನ ಮಾಡಿ ಪ್ರಾರ್ಥನೆ ಮಾಡುವಂಥದ್ದು, ಜೊತೆಗೆ ಸುಬ್ರಹ್ಮಣ್ಯ ಅಥವಾ ನರಸಿಂಹಸ್ವಾಮಿ ದೇವರುಗಳಲ್ಲಿ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಮುಂತಾದ ಭಕ್ತಿ ಮಾರ್ಗಗಳಿಂದ ನೀವು ದೋಷವನ್ನು ಕಳೆದುಕೊಳ್ಬೋದು. ಆಸಕ್ತಿ ಉಳ್ಳವರು ನವಗ್ರಹಗಳ ಧಾನ್ಯ ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ ದಾನ ಧರ್ಮ ಇತ್ಯಾದಿಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ತುಲಾರಾಶಿಯವರಿಗೆ ಮೇ ತಿಂಗಳಲ್ಲಿ ಭಾಗ್ಯೋದಯದ ಒಂದು ಅವಕಾಶ ಇರುತ್ತೆ. ಆಗುವಂಥ ಗುರುವಿನ ಪರಿವರ್ತನೆ, ಆಗುವಂಥ ಕೇತುವಿನ ಪರಿವರ್ತನೆ ಜೊತೆಗೆ ಇರತಕ್ಕಂಥ ನಮಗೆ ಇತರ ಗ್ರಹಗಳ ಬೆಂಬಲ ಬಹಳಷ್ಟು ಪೂರಕವಾದ ಅವಕಾಶವನ್ನು ಕೊಟ್ಟಿದ್ದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಲ್ಲಿವರೆಗೆ ನಿಮ್ಮ ಒಂದು ಈ ಸಹಕಾರಕ್ಕೆ ಮತ್ತೊಮ್ಮೆ ಧನ್ಯವಾದನ ಸಲ್ಲಿಸ್ತಾ ಇದ್ದೇನೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಲೂ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿಂತ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.